ಇದೊಂದು ಸಿಂಪಲ್ ಕಾಜು ಮಸಾಲ. ಒಂದು ಸ್ವಲ್ಪ ಕಾಜು ತೊಗೊಳ್ಳಿ, ಒಂದು ಸ್ವಲ್ಪ ನೀರು ಹಾಕೊಂಡು ನೆನೆ ಇಟ್ಕೊಳ್ಳಿ ಒಂದು ಅರ್ಧ ತಾಸು. ಒಂದು ಜಾರಿಗೆ ಈರುಳ್ಳಿ ಹಾಕ್ಕೊಳ್ಳಿ, ಒಂದು ನೆನೆದಿರುವ ಕಾಜು ಹಾಕ್ಕೊಳ್ಳಿ. ಈ ಥರ ಸಣ್ಣಗೆ ರುಬ್ಕೊಳ್ಳಿ ಇದು ಕಾಜು ಈರುಳ್ಳಿ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಒಂದು ಈರುಳ್ಳಿ ಹಾಕ್ಕೊಳ್ಳಿ, ದಪ್ಪಲ್ಲಿ ಹೋಳಿರುಳ್ಳಿ. ಒಂದು ಟೊಮೆಟೊ ಹಾಕ್ಕೊಳ್ಳಿ. 4ರಿಂದ 5 ಬೆಳ್ಳುಳ್ಳಿ ಖಳಕ್ಕೆ ಹಾಕ್ಕೊಳ್ಳಿ. ಈ ಕಾಜು ಮಸಾಲ ತುಂಬ ಟೇಸ್ಟಾಗಿರುತ್ತೆ. ಇದು ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಳ್ಳಿ. ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಒಂದು ತುಣುಕು ಚಕ್ಕೆ ಹಾಕ್ಕೊಳ್ಳಿ. ಒಂದು ಮೊಗ್ಗು ಹಾಕ್ಕೊಳ್ಳಿ. ಒಂದು 10 ಮೆಣಸು ಕಾಳು ಹಾಕ್ಕೊಳ್ಳಿ. ಮೆಣಸು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಒಂದು ಸ್ವಲ್ಪ ಹಣೆದು ಹಾಕ್ಕೊಳ್ಳಿ. ಒಂದು 4 ಲವಂಗ ಹಾಕ್ಕೊಳ್ಳಿ. ಸ್ವಲ್ಪ ಕೆಂಪು ಖಾರ ಹಾಕ್ಕೊಳ್ಳಿ. ಈ ಥರ ಮೆತ್ತಗಾಗೋ ತನಕ ಹುರ್ಕೊಳ್ಳಿ. ಇದು ಹುರಿದಿರುವ ಮಸಾಲ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಇದು ಮಸಾಲ ರೆಡಿಯಾಗಿದೆ ನೋಡಿ. ಇದು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ. 8ರಿಂದ 10 ಕಾಜು ಹಾಕ್ಕೊಳ್ಳಿ. ಮೊದಲು ಹಾಕಿರೋ ಈರುಳ್ಳಿ ಕಾಜು ಇದು ಮಿಕ್ಸ್ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳಿ. ಇದು ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳಿ. ಇದು ಟೊಮೆಟೊ ಈರುಳ್ಳಿ ಹಾಕಿದ್ದು ಹಾಕ್ಕೊಳ್ಳಿ, ಹುರಿದಿರೋ ಮಸಾಲ. ಈ ಥರ ಇದನ್ನು ಹುರ್ಕೊಳ್ಳಿ ಸ್ವಲ್ಪ ಒಂದು 5 ನಿಮಿಷ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಚಪಾತಿ ಕೂಡ, ಪೂರಿ ಕೂಡ, ಅನ್ನದ ಕೂಡ ತುಂಬ ರುಚಿಯಾಗಿರುತ್ತೆ. ಒಂದು ಸ್ವಲ್ಪ ನಿಮ್ಗೆ ಬೇಕಂದಷ್ಟು ನೀರು ಹಾಕ್ಕೊಳ್ಳಿ. ಒಂದು 10 ನಿಮಿಷ ಕುದಿಯಲು ಬಿಡಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ.
ಸಿಂಪಲ್ ಆಗಿರುವ ಕಾಜು ಮಸಾಲ ರೆಡಿಯಾಗಿದೆ ನೋಡಿ. ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಸಿಂಪಲ್ ಆಗಿರುವ ಜೀರಾ ರೈಸ್ ಮಾಡ್ಕೊಳ್ಳೋಣ ಬನ್ನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ಳಿ, 4ರಿಂದ 5 ಗೋಡಂಬಿ ಹಾಕ್ಕೊಳ್ಳಿ, ಒಂದೆರಡು ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, 2 ಪತ್ರೆ ಹಾಕ್ಕೊಳ್ಳಿ, 4 ಲವಂಗ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ, ಸ್ವಲ್ಪ ದಾಲ್ಚಿನ್ನಿ ಹಾಕ್ಕೊಳ್ಳಿ, ಸ್ವಲ್ಪ 2 ಸೀಡು. ಬೇಗ ಆಗುತ್ತೆ, ಸಿಂಪಲ್ ಆಗುತ್ತೆ, ಮಕ್ಕಳಿಗೆ ಬೇಗನೆ ಸ್ಕೂಲಿಗೆ ಮಾಡಿಕೊಡ್ಬೋದು ಈ ರೈಸ್. ಅದಕ್ಕೆ ಒಂದು ಬಟ್ಲಕ್ಕಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಒಂದು ಬಟ್ಲಕ್ಕಿಗೆ 3 ಬಟ್ಲು ನೀರು ಹಾಕ್ಕೊಳ್ಳಿ. ಆಗಿರುವ ರೈಸ್ ರೆಡಿಯಾಗಿದೆ ನೋಡಿ. ಸಿಂಪಲ್ ಆಗಿರುವ ಕಾಜು ಮಸಾಲ ರೈಸು ರೆಡಿಯಾಗಿದೆ ನೋಡಿ.